ನಾಡ ಹಬ್ಬ ಹಾಗೂ ಧಾರ್ಮಿಕ ಆಚರಣೆಯ ದಸರಾ ಹಬ್ಬದ ಉದ್ಘಾಟನೆಯಿಂದ ಹಿಂದೆ ಸರಿಯುವಂತೆ ಸಾಹಿತಿ ಬಾನು ಮುಷ್ತಾಕ್ ಅವರಿಗೆ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಎ.ಮಂಜು ಆಗ್ರಹಿಸಿದ್ದಾರೆ. ಇವರೊಬ್ಬರು ಕಡಿಮೆ ಇದ್ರು. ಅರಕಲಗೂಡು ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಡಿನ ದಸರಾ ಹಬ್ಬ ತಾಯಿ ಚಾಮುಂಡೇಶ್ವರಿಯ ಉತ್ಸವ ಹಾಗೂ ಧಾರ್ಮಿಕ ಆಚರಣೆಯ ಜೊತೆ ಜೊತೆಗೆ ಹಿಂದೂ ಸಂಪ್ರದಾಯವಾಗಿ ಜರುಗುತ್ತದೆ. ಬಾನು ಮುಷ್ತಾಕ್ ಒಳ್ಳೆಯ ಸಾಹಿತಿ, ಬರಹಗಾರ್ತಿ. ಆದರೆ ಧಾರ್ಮಿಕ ಆಚರಣೆಯನ್ನ ಒಪ್ಪದ ಅವರು ರಾಜ್ಯ ಸರ್ಕಾರದ ಆಹ್ವಾನವನ್ನ ನೀಡಿದೆ ಅನ್ನೋ ಕಾರಣಕ್ಕೆ ದಸರಾ ಉದ್ಘಾಟನೆಯನ್ನ ಒಪ್ಪಿಗೆ ಕೊಡಬಾರದು, ಅದರಿಂದ ಹಿಂದೆ ಸರಿಬೇಕು, ಅದನ್ನ ತಿರಸ್ಕರಿಸಬೇಕು ಸರಿ ಅಂತ ಎಲ್ಲ ಹೇಳಿದ್ದಾರೆ. ದೇವಿಗೆ ಕುಂಕುಮ, ಅರಿಶಿನ ಮತ್ತೆ ಪುಷ್ಪಾಲಂಕಾರದೊಂದಿಗೆ ಪೂಜಿಸುವ ಧಾರ್ಮಿಕ ಆಚರಣೆಯ ಹಬ್ಬ ಆಗಿರೋದ್ರಿಂದ ದಸರಾ ಉದ್ಘಾಟನೆಕಾರರಾಗಿ ಭಾಗವಹಿಸಿದ್ದೆ, ಅದರಿಂದ ಹಿಂದೆ ಸರಿರಿ, ಆಮಂತ್ರಣವನ್ನ ತಿರಸ್ಕರಿಸಿ ಅಂತೆಲ್ಲ ಹೇಳಿದ್ದಾರೆ. ಅಂಡ್ ಮುಂದುವರೆದು ಮಾತನಾಡಿದ್ದಾರೆ, ಬೂಕರ್ ಪ್ರಶಸ್ತಿ ಸಾಹಿತಿ ದೀಪಾ ಬಸ್ತಿ ಅವರಿಗೆ ಲಭಿಸಿದೆ. ಇದನ್ನ ಅರಿಯದ ರಾಜ್ಯ ಸರ್ಕಾರ ಕೊಡಗಿನ ಸಾಹಿತಿಗೆ ಅನ್ಯಾಯ ಎಸಗಿ ಓಲೈಕೆ ಮನೋಭಾವದಲ್ಲಿ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿದೆ ಅಂತ ಸರ್ಕಾರದ ವಿರುದ್ಧ ಕೂಡ ಗುಡುಗಿದ್ರು. ಮಾನ್ಯ ಎ.ಮಂಜು ಅವರು ಬುಕರ್ ಪ್ರಶಸ್ತಿ ವಿಜೇತರಾದಂತಹ ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನು ವಿರೋಧಿಸಿದ್ದಾರೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಿರೋಧ ಮಾಡ್ಕೊಳ್ಳಿ, ಆದ್ರೆ ನಾನು ಪದೇ ಪದೇ ಅವತ್ತಿಂದ ಹೇಳ್ತಾ ಇದ್ದೀನಿ, ರಾಜ್ಯ ಸರ್ಕಾರವನ್ನ ನೀವು ಎಷ್ಟಾರು ಟೀಕೆ ಮಾಡಿ, ರಾಜ್ಯ ಸರ್ಕಾರದ ನಿಲುವನ್ನ ಪ್ರಶ್ನಿಸಿ, ಆದರೆ ಈ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವರಿಗೆ ನೀವು ವಾಪಸ್ ತಗೊಳ್ಳಿ ಅಂತ ಒತ್ತಡ ಹೆಂಗೆ ಇರ್ತೀರಿ? ಅದು ಸರ್ಕಾರ ಆಯ್ಕೆ ಮಾಡಿದೆ, ಸರ್ಕಾರದ ಆಯ್ಕೆಯನ್ನು ಅವರು ಒಪ್ಕೊಂಡಿದ್ದಾರೆ. ಇವೆಲ್ಲದರ ನಡುವೆ ನಾನು ನೆನ್ನೆ ಒಂದು ಸುದ್ದಿಯಲ್ಲಿ ಹೇಳ್ತಾ ಇದ್ದೆ, ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟಕರಾಗಿ ಆಯ್ಕೆ ಮಾಡಿದ್ದಾರೆ, ನಾಡ ಹಬ್ಬದ ಉದ್ಘಾಟಕರಾಗಿ ಆಯ್ಕೆ ಮಾಡಿದ್ದಾರೆ. ನೀವು ನಮ್ಮ ಸಂಸ್ಕೃತಿಯನ್ನ ಒಪ್ಪೋದಿಲ್ಲ, ಹೆಂಗ ಬಂದು ನೀವು ಉದ್ಘಾಟನೆ ಮಾಡ್ತೀರಿ ಅನ್ನೋದಾದ್ರೆ, ನೀವು ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರಿ. ಸಿದ್ದರಾಮಯ್ಯ ಅವರು ಒಬ್ರು ನಾಸ್ತಿಕರು, ನಿಮ್ಗೂ ಗೊತ್ತು. ಅವರು ದೇವರು, ಪೂಜೆ ಪುನಸ್ಕಾರ ಇವೆಲ್ಲವನ್ನು ಒಪ್ಪುವುದಿಲ್ಲ. ಇಲ್ಲಿವರೆಗೂ ಕೂಡ ದಸರಾ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಭಾಗವಹಿಸಿಲ್ವಾ? ಪ್ರಶ್ನೆನೇ ಮಾಡ್ಲಿಲ್ಲ ಅವತ್ತು. ನೀವು ನಾಸ್ತಿಕರಿದ್ದೀರಿ, ದೇವರನ್ನೇ ನಂಬದ ನೀವು ಬಂದ್ ಹೆಂಗೆ ದಸರಾ ಚಾಮುಂಡೇಶ್ವರಿಗೆ ಪುಷ್ಪ ನಮನ ಸಲ್ಲಿಸ್ತೀರಿ, ನಿಮ್ಮ ಮನೆಯವ್ರು ತಗೊಬಂದಿರೋ ಸೀರೆನೆ ಚಾಮುಂಡೇಶ್ವರಿಗೆ ಉರುಳಿಸ್ಬೇಕು ಅಂತ ಹೆಂಗೆ ಆಗ್ರಹಿಸ್ತೀರಿ ಅಂತ ಅವತ್ತು ನೀವು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಪ್ರಶ್ನೆನೇ ಮಾಡಲಿಲ್ಲ ಸಿಎಂನ. ಇವತ್ತು ಎ.ಮಂಜು ಅವರಿಗೆ ವಿರೋಧ. ಅಂಡ್ ಇನ್ನೊಂದು, ಇದೇ ಜೆಡಿಎಸ್ ಪಕ್ಷದ ಮತ್ತೊಬ್ರು ಬಲಿಷ್ಠ ಶಾಸಕರು, ಪ್ರಭಾವಿ ಶಾಸಕರಾಗಿರ್ತಕ್ಕಂಥ ಜಿಲ್ಲೆಯವರೇ ಆದಂತ HD Revanna ಅವರು ತುಂಬು ಹೃದಯದಿಂದ ಸ್ವಾಗತಿಸಿದ್ದಾರೆ ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನ. ಆದ್ರೆ ಅವರದೇ ಪಕ್ಷದ ಎ.ಮಂಜು ಅವರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಅಂಡ್ ಎಲ್ಲ ಒಂದು ಕಡೆ ಪಕ್ಷದಲ್ಲಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಅಲ್ಲಿರ್ತಕ್ಕಂಥ ಶಾಸಕರುಗಳ ನಡುವೆಯೇ ಭಿನ್ನಾಭಿಪ್ರಾಯ, ಭಿನ್ನ ನಡೆ. ಈ ನಡುವೆ ಎ.ಮಂಜು ಅವರು ಮತ್ತೊಂದು ಪಾಯಿಂಟ್ ಹೇಳ್ತಾರೆ, ಕೊಡಗಿನ ದೀಪಾ ಬಸ್ತಿ ಅವರ ಹೆಸರನ್ನು ಸೇರಿಸ್ಕೊಬೇಕಾಗಿತ್ತು, ಅವರಿಗೆ ಅನ್ಯಾಯ ಮಾಡಿದ್ದೀರಿ, ಅಸಲಿಗೆ ಪ್ರಶಸ್ತಿ ಬಂದಿರೋದು ಅವರಿಗೆ ಅಲ್ಲ. ಎ.ಮಂಜು ಅವರು ಹಾಸನ ಜಿಲ್ಲೆಯವರು, ಹಾಸನ ಸಾಹಿತಿಯನ್ನ ಯಾಕೆ ಹಿಂಗೆ ಕಡೆಗಣಿಸಿ ಅವರು, ಅಲ್ಲ ನೀವು ದೀಪಾ ಬಸ್ತಿ ಅವ್ರನ್ನೂ ಕೂಡ ಕರೆದಿಲ್ಲ ಅನ್ನೋದು ಫೈನ್, ಇಬ್ರನ್ನು ಕರೆದು ಮಾಡಿಸ್ಬೋದಾಗಿತ್ತು, ಕಡೆಗಣಿಸಿದ್ದಾರೆ ಎಸ್. ಆದರೆ ಯಾಕೆ ಎ ಮಂಜು ಅವ್ರಿಗೆ ಅದ್ರ ಮೇಲೂ ಕೂಡ ಒಲವು ಅಂತ ಅಂದ್ರೆ ಅವರ ಪುತ್ರ ಮಂತರ್ಗೌಡ ಇದೇ ಕೊಡಗು ಭಾಗದಲ್ಲಿ ಶಾಸಕರಾಗಿದ್ದಾರೆ. ಹಂಗಾಗಿ ಅಲ್ಲಿಯ ಮತದಾರರನ್ನು ಓಲೈಕೆ ಮಾಡ್ಕೊಬೇಕು. ಇತ್ತ ಈಗ JDS ಒಂದ್ ಕಡೆ ಹಿಂಗ್ ಹೋಗ್ತಾ ಇರೋದನ್ನ ನಾವು ನೋಡ್ತಾ ಹೋದ್ರೆ ಬಿಜೆಪಿ ಜೊತೆ ಮೈತ್ರಿ ಆದ ಮೇಲೆ ಸೆಕ್ಯುಲರ್ ಪಾರ್ಟಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಂತ JDS ಪಕ್ಷ ಇತ್ತೀಚೆಗಂತೂ ಹಿಂದುತ್ವ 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 ಬಿಜೆಪಿಯ ಅಜೆಂಡವನ್ನ ಇಟ್ಕೊಂಡು ಹೋಗ್ತಾ ಇದೆ ನಿಖಿಲ್ ಕುಮಾರಸ್ವಾಮಿ ಅವರ ಹಾದಿಯಾಗಿ ನಾವು ನೋಡ್ತಾ ಇದ್ದೀವಿ. ಸೊ ಅದರ ಪಾರ್ಟ್ 2 ಎಂಬಂತೆ ಈಗ ಪ್ರತಾಪ್ ಸಿಂಹ ಅವರಿಗೆ ತಲೆಗೆ ಹತ್ತಿದ್ದಂತಹ ಈ ತರದ ಒಂದು ಗುಂಗು ಈಗ ಎ ಮಂಜು ಅವರ ತಲೆಯಲ್ಲೂ ಕೂಡ ಕೂತಿದೆ. ಹಾಗಾಗಿ ನಮ್ಮ ಜಿಲ್ಲೆಯ ಓರ್ವ ಸಾಹಿತಿಗೆ, ನಮ್ಮ ಜಿಲ್ಲೆಯವರಿಗೆ ಒಂದು ನಾಡ ಹಬ್ಬ ಉದ್ಘಾಟನೆ ಮಾಡಕ್ ಅವಕಾಶ ಸಿಕ್ಕಿದೆ ಅಂದಾಗ ಜಾತಿ ಧರ್ಮ ಇವೆಲ್ಲನೂ ಬಿಟ್ಟು ಸಪೋರ್ಟ್ ಮಾಡಬೇಕಾದ ಜನಪ್ರತಿನಿಧಿಗಳು ಯಾವ್ಯಾವ್ದೋ ಕಾರಣ ಇಟ್ಕೊಂಡು ಬಿಜೆಪಿ ಜೊತೆ ಇವತ್ತು ಸೇರ್ಕೊಂಡಿದೀವಿ ಅನ್ನೋ ಕಾರಣಕ್ಕೆ, ಈ ಹಿಂದೆ ಬಿಜೆಪಿಯಲ್ಲೂ ಇದ್ದು ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ನೀವು ಅವರ ಒಂದು ಧರ್ಮನ ಇಟ್ಕೊಂಡು ವಿರೋಧ ಮಾಡ್ತೀರಿ ಅನ್ನೋದಾದ್ರೆ, ನೆನ್ನೆನೂ ಕೂಡ ನಾನು ಹೇಳ್ತಾ ಇದ್ದೆ, ಬಾನು ಮುಷ್ತಾಕ್ ಅವರನ್ನ ಧಾರ್ಮಿಕ ಆಚರಣೆಗಳ ಮಾಡ್ಲಿಕ್ಕೆ ನೇಮಕ ಮಾಡಿಲ್ಲ, ನಾಡ ಹಬ್ಬ ದಸರಾದ ಟೇಪ್ ಕಟ್ ಮಾಡಕ್ಕೆ ನೇಮಕ ಮಾಡಿದ್ದಾರೆ. ಅಂಡ್ ಬಾನು ಮುಷ್ತಾಕ್ ಅವರು ಒಪ್ಕೊಂಡಿದ್ದಾರೆ, ನಾನು ನನ್ನ ಸಂಸ್ಕೃತಿಗೆ ಎಲ್ಲೂ ಕೂಡ ಭಂಗ ಬಾರದಂತೆ, ಎಲ್ಲೂ ಕೂಡ ಚ್ಯುತಿ ಬಾರದಂತೆ ನಾನು ಉದ್ಘಾಟನೆ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಏನ್ ನಿಮ್ ತಕರಾರು? ಸರ್ಕಾರ ಆಲ್ರೆಡಿ ಆಯ್ಕೆ ಮಾಡಿದೆ ಬಾನು ಮುಷ್ತಾಕ್, ಎಲ್ಲೂ ಕೂಡ ಅರ್ಜಿ ಹಾಕ್ತೋದ್ರು ಕೂಡ ಆಯ್ಕೆ ಮಾಡಿ ಆಹ್ವಾನವನ್ನು ಕೊಟ್ಟಿದ್ದಾರೆ, ಆಹ್ವಾನವನ್ನು ಅವ್ರು ಸ್ವೀಕರಿಸಿದ್ದಾರೆ, ಬರ್ತೀವಿ ಅಂತಾನು ಹೇಳಿದ್ದಾರೆ. ಅಂಡ್ ಅದು ಯಾರೋ ಒಬ್ರು ನಮ್ ಜಿಲ್ಲೆರೇ ಪ್ರತಾಪ್ ಸಿಂಹ, ನಮ್ ಜಿಲ್ಲೆರೇ ಪ್ರತಾಪ್ ಸಿಂಹ, ಹಾಸನ ಜಿಲ್ಲೆಯವರು, ಹಾಸನ ಜಿಲ್ಲೆಯ ಓರ್ವ ಸಾಹಿತಿಗೆ ಬಂದಿರತಕ್ಕಂಥ ಅವಕಾಶವನ್ನ ತಪ್ಸಕ್ಕೆ ಹೈಕೋರ್ಟಿಗೆ ಹೋಗಿ ಕೂತಿದ್ದಾರೆ. ಇದ್ರ ನಡುವೆ ಇವ್ರದ್ದು ಒಂದು ತಕರಾರು ಇದ್ರ ಜೊತೆ. ಎಸ್.
ಕರ್ನಾಟಕ ರಾಜ್ಯದ ನಾಡು ಹಬ್ಬ ದಸರಾ, ಇದಕ್ಕೆ ಬಾನು ಮುಷ್ತಾಕ್ ಅವರನ್ನ ಹಬ್ಬದ ಉದ್ಘಾಟನೆಗೆ ಹಾಕಿರ್ತಕ್ಕಂಥದ್ದು ಸರಿ ತಪ್ಪು ಅಂತಕ್ಕಂಥದ್ದು ಚರ್ಚೆಗಳು ಈಗ ಸಾಕಷ್ಟು ರಾಜ್ಯದಲ್ಲಿ ನಡೀತಾ ಇದೆ. ನನಗೆ ಗೊತ್ತಿರೋಂಗೆ ಬಾನು ಮುಷ್ತಾಕ್ ಅವರು ಒಬ್ಬ ಉತ್ತಮ ಲೇಖಕಿ, ಬರಹಗಾರರು. ಇವರು ಹಿಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾವ ಬಗ್ಗೆನೂ ನಂಬಿಕೆ ಇಲ್ಲ ಅಂತ ಹೇಳಿ, ಅರಿಶಿನ ಕುಂಕುಮ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಿ ಏನು ಹೇಳಿದರು, ಇವತ್ತು ಏಕಾಏಕಿ ಸರ್ಕಾರದವರು ಅದನ್ನು ಓಪನ್ ಮಾಡಬೇಕು, ಬರಬೇಕು ಅಂತ ಹೇಳಿ ಸರ್ಕಾರದವರು ಕಾರಣ ಕೊಟ್ಟಿರೋದೇನು ಅಂದರೆ, ಒಂದು ಆ ಬುಕ್ಕಿಗೆ ಅವಾರ್ಡ್ ಬಂದಿದೆ, ಎಂಥದ್ದು ಬುಕ್ ಪ್ರಶಸ್ತಿ ಬಂದಿದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಬಹುಶಃ ಪುಸ್ತಕಕ್ಕೆ ಅದು ಪ್ರಶಸ್ತಿ ಬಂದಿರತಕ್ಕಂಥದ್ದು ಇವರು ಬರೆದಿರ್ತಕ್ಕಂಥ ಲೇಖನಕ್ಕೆ ಹೌದು, ಆದರೆ ನಿಜವಾದಂಥ ಪ್ರಶಸ್ತಿ ಸಿಕ್ಕಿರೋದು ಯಾರಿಗೆ ಅಂದರೆ ಆ ಟ್ರಾನ್ಸ್ಲೇಟ್ ಮಾಡಿದಾರಲ್ಲ ಕೊಡಗಿನವರು, ಅವರು ಟ್ರಾನ್ಸ್ಲೇಟ್ ಮಾಡಿರೋದಕ್ಕೆ ಇದಕ್ಕೆ ಪ್ರಶಸ್ತಿ ಸಿಕ್ಕಿರೋದು. ಈ ಪ್ರಶಸ್ತಿ ದುಡ್ಡು ಗಿಡ್ಡು ಎಲ್ಲ ಅವ್ರಿಗೆ ಸಿಕ್ಕಿರೋದು. ಈಗ ಭಾನು ಮುಷ್ತಾಕ್ ಅವ್ರನ್ನ ನಾವು ಮಾಡಬಾರ್ದು ಅಂತ ಹೇಳಲ್ಲ. ಇವರೇ ನಿಜವಾಗಿ ನಾನು ಹಿಂದೆ ಹಿಂಗೆಲ್ಲ ಹೇಳಿದೆ, ನನಗೆ ನನ್ನ ಮನಸ್ಸು ಒಪ್ಪಲ್ಲ, ನಮ್ಮ ಆ ಧರ್ಮದಲ್ಲೂ ಕೂಡ ವಿರುದ್ಧ ಮಾಡಿ ಆ ಧರ್ಮದಲ್ಲೂ ಸೇರಿಸ್ತಾ ಇಲ್ಲ, ಇಲ್ಲೂ ಸೇರಿಸ್ತಾ ಇಲ್ಲ, ಎಲ್ಲೂ ಸೇರಿಸ್ತಾ ಇಲ್ಲ. ಇವ್ರು ಯಾತಕ್ಕೆ ಒಪ್ಕೊಂಡ್ರು ಅಂತಕ್ಕಂಥದ್ದು ಈಗ ಸಮಸ್ಯೆ ಒಂದು ಉದ್ಭವ ಆಗಿದೆ. ಈ ದಸರಾ ಮೆರವಣಿಗೆಯಲ್ಲಿ ನಾನು ಒಂದು ಅವಕಾಶ ಕೊಟ್ಟವ್ರೆ ಅಂತ ಹೇಳಿದ್ಮೇಲೆ, ಭಾನು ಮುಷ್ತಾಕ್ ಅವರಿಗೆ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ಮೇಲೆ ನಮ್ಮ ನಾಡ ದೇವತೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಂದು ಪೂಜೆನ ಮಾಡ್ತಕ್ಕಂಥ ಸಂಪ್ರದಾಯವನ್ನು ಪಾಲಿಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲದೇ ಇದ್ದರೆ ಅದನ್ನು ತಿರಸ್ಕಾರ ಮಾಡೋದು ಒಳ್ಳೆಯದು, ಅವ್ರಿಗೆ ಇಷ್ಟ ಇಲ್ಲ ಅಂತಕ್ಕಂಥದ್ದು ನನ್ನ ಜವಾಬ್ದಾರಿ.